ಬನ್ನಂಗಾಡಿ ಸರ್ಕಾರಿ ಶಾಲೆಗೆ ಶತಮಾನೋತ್ಸವ ಸಂಭ್ರಮ. ಪಾಂಡವಪುರ ತಾಲೂಕು ಚಿನಕುರಳಿ ಹೋಬಳಿ ಬನ್ನಂಗಾಡಿ ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ 1925ರಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯನ್ನು ಆರಂಭಿಸಲಾಗಿತ್ತು. ಇಂದಿಗೆ 2025ಕ್ಕೆ ಬರೋಬ್ಬರಿ 100 ವರ್ಷ ಪೂರೈಸಿರುವುದರಿಂದ ಮಂಡ್ಯ ಜಿಲ್ಲಾ ಪಂಚಾಯಿತಿ ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ ಸಹಕಾರದೊಂದಿಗೆ ಬನ್ನಂಗಡಿ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿಗಳು ಹಾಗೂ ಈಗಿನ ವಿದ್ಯಾರ್ಥಿಗಳು ಒಗ್ಗೂಡಿ ಶತಮಾನೋತ್ಸವ ಸಂಭ್ರಮವನ್ನು ಆಚರಿಸುತ್ತಿರುವುದು ರಾಜ್ಯದಾದ್ಯಂತ ಎಲ್ಲರ ಗಮನ ಸೆಳೆಯಿತು. ಮೇಲುಕೋಟೆ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಡುವ ಚಿನಕುರಳಿ ಹೋಬಳಿ ವ್ಯಾಪ್ತಿಗೆ ಬರುವ ಬನ್ನಂಗಡಿ ಗ್ರಾಮದಲ್ಲಿ ಇಂದು ಎಲ್ಲೆಡೆ ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ಗ್ರಾಮದ ಸುತ್ತ ಡೊಳ್ಳು ಕುಣಿತ, ಪೂಜೆ ಕುಣಿತ, ಕೋಲಾಟ ಹಾಗೂ ಮಹಿಳೆಯರು ಕಳಸವನ್ನು ಹೊತ್ತು ಶಾಲೆಯ ಆವರಣಕ್ಕೆ ತಲುಪಿದರು. ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಗಣ್ಯಾದಿ ಗಣ್ಯರಿಂದ ದೀಪ ಹಚ್ಚುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸರ್ಕಾರಿ ಶಾಲೆಯನ್ನು ಆರಂಭಿಸಲು ಅದೇ ಗ್ರಾಮದ ಗ್ರಾಮಸ್ಥರು 1925ರಲ್ಲಿ ಶಾಲೆಯ ಕಟ್ಟಡ ನಿರ್ಮಾಣ ಮಾಡಲು ಭೂಮಿಯನ್ನು ದಾನವಾಗಿ ನೀಡಿರುವ ದಾನಿಗಳಿಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಗಣ್ಯರಿಂದ ಸನ್ಮಾನಿಸಲಾಯಿತು. ಹಾಗೂ ಅದೇ ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸ ನಿರ್ವಹಿಸಿರುವ ಹಿರಿಯ ಶಿಕ್ಷಕರಿಗೆ ಹಾಗೂ ಈಗಿನ ಶಿಕ್ಷಕರಿಗೆ ಸನ್ಮಾನಿಸಲಾಯಿತು. ಮತ್ತು ಅದೇ ಸಾಲಿನಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ಸರ್ಕಾರಿ ಕೆಲಸ ಹಾಗೂ ಖಾಸಗಿ ಕೆಲಸವನ್ನು ಮಾಡಿಕೊಂಡು ಉನ್ನತ ಸ್ಥಾನಕ್ಕೆ ಏರಿರುವ ಹಳೆಯ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಹಾಗೂ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಆಗಮಿಸಿದ್ದ ರಾಘವನ್ ಅರವಿಂದ್ ಅವರು ಮಾತನಾಡಿ, ಬನ್ನಂಗಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಂದಿಗೆ 100 ವರ್ಷ ಪೂರೈಸಿರುವುದು ನನಗೆ ತುಂಬಾ ಸಂತೋಷ ತಂದಿದೆ. ಇದೇ ರೀತಿ ಹಳ್ಳಿಗಳಲ್ಲಿ ಸರ್ಕಾರಿ ಶಾಲೆಗಳು ಬೆಳೆಯಬೇಕು. ಇಲ್ಲಿನ ಬಡ ಮಕ್ಕಳು ಹಾಗೂ ರೈತರ ಮಕ್ಕಳು ಓದಲು ತುಂಬಾ ಅನುಕೂಲವಾಗುತ್ತದೆ. ಇಲ್ಲಿನ ಗ್ರಾಮಸ್ಥರು ನಿಮ್ಮ ಗ್ರಾಮದ ಸರ್ಕಾರಿ ಶಾಲೆಯನ್ನು ಮತ್ತಷ್ಟು ಬೆಳೆಸಲು ತಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ಮಾಡಿ. ನೀವೆಷ್ಟು ಸಹಾಯ ಮಾಡುತ್ತೀರೋ ಅಷ್ಟೇ ಹಣವನ್ನು ನಾನು ನೀಡಿ ಸರ್ಕಾರಿ ಶಾಲೆಗಳನ್ನ ಬೆಳೆಸೋಣ ಎಂದರು. ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಚಲನಚಿತ್ರದ ಹಿರಿಯ ಕಲಾವಿದ ಮುಖ್ಯಮಂತ್ರಿ ಚಂದ್ರು ಅವರು ಮಾತನಾಡಿ, ಕರ್ನಾಟಕದಾದ್ಯಂತ ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತದಲ್ಲಿವೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದರ ಬಗ್ಗೆ ಗಮನವನ್ನು ಹರಿಸಿ ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು. ಪಾಂಡವಪುರ ತಾಲೂಕು ಬನ್ನಂಗಾಡಿ ಗ್ರಾಮದ ಈ ಸರ್ಕಾರಿ ಶಾಲೆ ಶತಮಾನೋತ್ಸವ ಆಚರಿಸುತ್ತಿರುವುದನ್ನು ಕಂಡು ನನಗೆ ಖುಷಿಯಾಗಿದೆ. ಸರ್ಕಾರಿ ಶಾಲೆಯಲ್ಲಿ ಓದಿ ನಾನೊಬ್ಬ ನಟನಾಗಿದ್ದೇನೆ, ಶಾಸಕನಾಗಿದ್ದೇನೆ, 30 ದೇಶಗಳನ್ನು ಸುತ್ತಿದ್ದೇನೆ. ಅಷ್ಟೇ ಅಲ್ಲದೆ ಸರ್ಕಾರಿ ಶಾಲೆಯಲ್ಲಿ ಓದಿರುವ ಹಲವಾರು ಮಂದಿ ಒಳ್ಳೆಯ ಸರ್ಕಾರಿ ನೌಕರರಾಗಿದ್ದಾರೆ. ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸರ್ಕಾರಿ ಶಾಲೆಯಲ್ಲಿ ಓದಿ ಮುಖ್ಯಮಂತ್ರಿಯಾಗಿಲ್ಲವೇ? ಸರ್ಕಾರಿ ಶಾಲೆಯಲ್ಲಿ ಓದಿ ಪೊಲೀಸ್ ಅಧಿಕಾರಿಗಳಾಗಿಲ್ಲವೇ? ಶಾಲೆಯ ಶಿಕ್ಷಕರಾಗಿಲ್ಲವೇ? ವೈದ್ಯರಾಗಿಲ್ಲವೇ? ಎಂಪಿ, ಇಂಜಿನಿಯರ್, ಎಂಎಲ್ಎಗಳಾಗಿಲ್ಲವೇ? ಇದನ್ನು ಅರ್ಥ ಮಾಡಿಕೊಂಡು ದಯಮಾಡಿ ತಂದೆ ತಾಯಂದಿರು ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಬೇಕು, ಕನ್ನಡವನ್ನು ಉಳಿಸಬೇಕು ಎಂದು ಹೇಳುತ್ತಾ ಹಾಸ್ಯ ಮಾತಿನಿಂದಲೇ ಖಾಸಗಿ ಶಾಲೆಯ ಮಾಲೀಕರಿಗೆ ಚಾಟಿ ಬೀಸಿದರು. ಖಾಸಗಿ ಶಾಲೆಯಲ್ಲಿ ಇಂಗ್ಲಿಷ್ ವ್ಯಾಸಂಗವನ್ನು ಮಾಡಿಕೊಂಡು ರ್ಯಾಂಕ್ ಪಡೆದುಕೊಳ್ಳಬಹುದು ಅಷ್ಟೇ. ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳಷ್ಟು ಜಾಣರಾಗಲು ಸಾಧ್ಯವಿಲ್ಲ. ಆಂಗ್ಲ ಭಾಷೆಯಲ್ಲಿ ಇರುವ ಅಕ್ಷರ 26, ಆದರೆ ಕನ್ನಡದಲ್ಲಿ ಇರುವ ಅಕ್ಷರ 49 ಇವೆ. 26 ಮೇಲ ಅಥವಾ 49 ಮೇಲ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದರು.
ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ದಿವಂಗತ ಕೆಎಸ್ ಪುಟ್ಟಣ್ಣಯ್ಯ ಅವರ ಪತ್ನಿ ಸುನೀತಾ ಪುಟ್ಟಣ್ಣಯ್ಯ, ಮಾಜಿ ಸ್ಥಾಯಿ ಸಮಿತಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಅಶೋಕ್ ಅವರು, ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಇಂದ್ರೇಶ್, ಗಿರಿಯರಳ್ಳಿ ಶ್ರೀಮೂರ್ತಿ ಸೇರಿದಂತೆ ಗ್ರಾಮಸ್ಥರು, ಅಕ್ಕಪಕ್ಕದ ಊರಿನ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಮುಂದೆ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ದಯಮಾಡಿ ಬನ್ನಿ ಮೇಡಮ್, ದಯಮಾಡಿ ಬನ್ನಿ ಮೇಡಮ್. ಭಾರತಿ ಮೇಡಮ್ ಅವರು ಇದ್ದಾರೆ, ಶಿವಲೀಲಾ ಅವರು, ಹಾಗೇನೆ.
ನಾನು ವಕೀಲು. 1960ರಲ್ಲಿ ಅವರು ಚಾರ್ಟರ್ಡ್ ಅಕೌಂಟೆಂಟು. ನಮ್ಮ ತಾಯಿ ಬಂದು ಕಡಪ, ಆಂಧ್ರ ಪ್ರದೇಶದಿಂದ ಮದುವೆ ಆದಮೇಲೆ ಬೆಂಗಳೂರು ಸೆಟ್ಲ್ ಆದರು. ನಾವು ಹುಟ್ಟು ಬೆಳೆದಿರೋದು ಬೆಂಗಳೂರು. ಬಟ್ ನನಗೂ ಪಾಂಡವಪುರಕ್ಕೆ ಏನು ಕನೆಕ್ಷನ್ ಅಂತ ಸಾವಿರ ಜನ ಕೇಳ್ತಾರೆ. ಇದು ಆಲ್ಮೋಸ್ಟ್ ನಾನು 3000ದ ಫಂಕ್ಷನ್ನು ಅಡ್ರೆಸ್ ಮಾಡ್ತಾ ಇದ್ದೀನಿ. ಬಟ್ ಮೊದಲನೇ ಬಾರಿ ಬನ್ನಂಗಾಡಿ ಗ್ರಾಮಕ್ಕೆ ಬಂದಿದ್ದೀನಿ. ನನಗೆ ನಾಚ್ಕೊಳ್ತಾ ಇದ್ದೀನಿ, ಯಾಕಂದರೆ ಬೇಜಾರಾಗ್ತಾ ಇದೆ. ಇದು ಮೊದಲನೇ ಬಾರಿ ನಾನು ತುಂಬ ಹೃದಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಮೊದಲನೇ ಬಾರಿ ನಾನು ನೋಡಿದ್ದೀನಿ, ವೇದಿಕೆ ಮೇಲೆ ಬರೀ 50 ಜನ, ಮುಂದೆ 500 ಜನ ಮೇಲೆ.
ನನ್ನ ಮುಖವನ್ನು ತೋರಿಸಿ, ನನ್ನ ಪರಿಚಯವನ್ನು ಮಾಡ್ಕೊಂಡು ನನಗನ್ಸಿದ್ದನ್ನ ಹೇಳೋಗೋದಕ್ಕೆ ಬಂದಿದ್ದೀನಿ. ಇದು ಒಂದನೆಯದಾಗಿ ನಿಮ್ಮೆಲ್ಲರ ಋಣ, ನನ್ನ ಋಣ, ನಾನು ನಮ್ಮ ಕುಟುಂಬದ ಋಣ ನಿಮ್ಮ ಮೇಲಿದೆ. ಅದಕ್ಕೊಂದು ಜೋರಾದ ಚಪ್ಪಾಳೆ. ಬಂದಿದ್ದೀನಿ ನಾನು ಅನ್ನೋ ದೃಷ್ಟಿಯಿಂದ. ನೀವೆಲ್ಲ ಈಗ ಹೋಳಿಗೆ ಊಟ ಮಾಡೋದಕ್ಕೆ ಕಾಯ್ತಿದ್ದೀರಾ ಅಥವಾ ಮಾಡ್ಕೊಂಡು ಬಂದಿದ್ದೀರಿ ಈಗಾಗಲೇ? ಆದ್ರೆ ಅದೇನಂತ ಒಳ್ಳೆ ಊಟ ಅಲ್ಲ. ನಾನು ಈಗ ಪ್ರಕಾಶ್ ಅನ್ನೋರ್ ಮನೆಗೆ ಹೋಗಿದ್ದೆ, ಕರ್ಕೊಂಡು ಹೋದ್ರು, ಬಾತ್ರೂಮ್ಗೆ ಹೋಗ್ಬೇಕಾಯ್ತು, ಹೋದೆ. ಅವ್ರ ಕುಟುಂಬದವರೆಲ್ಲ ಸೇರ್ಕೊಂಡು ಇಲ್ಲೇ ಊಟ ಮಾಡಿ ಅಂದ್ರು. ಏನು ಅಂದ್ರೆ ಮುದ್ದೆ.